ಮೊದಲಿಗೆ ಬಂದಿರುವಂಥ ಎಲ್ಲ ನನ್ನ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ಯೂಟ್ಯೂಬರ್ಸ್ಗಳಿಗೆ ನಿಮ್ಮ ಚಂದನ್ ಶೆಟ್ಟಿ ಮಾಡುವ ನಮಸ್ಕಾರಗಳು ಸೂತ್ರಧಾರಿ ಸಿನ್ಮಾ ನಾವೇನು ಅಂದ್ಕೊಂಡಿದ್ವಿ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ನನ್ನ ಕೈ ಹಿಡಿದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ನವರಸನ ಫಸ್ಟ್ ದಿನ ನಾನು ಕಮಿಟ್ಮೆಂಟ್ ಕೊಟ್ಟಾಗ ನೇನೆ ನಾನು ಏನು ಅಂದ್ಕೊಂಡಿದ್ದೆ ಅದನ್ನು ಅವ್ರು ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ ಅದಕ್ಕೆ ನಾನು ಯಾವತ್ತೂ ಅವ್ರ ಜೊತೆ ನಿಂತಿರ್ತೀನಿ ಅವ್ರ ಫಸ್ಟ್ ಡೇ ನನಗೆ ಕಮಿಟ್ಮೆಂಟ್ ಕೊಡಬೇಕಾದಾಗ ನಮ್ಮ ಸಿನ್ಮಾ ನಾನು ಎಲ್ಲರಿಗೂ ರೀಚ್ ಮಾಡಿಸೇ ಮಾಡಿಸ್ತೀನಿ ನಾನು ಪಬ್ಲಿಸಿಟಿ ಮಾಡೋದರಲ್ಲಿ ನನಗೆ ಪಿ ಎಚ್ ಡಿನೇ ಮಾಡಿದ್ದಾರೆ ಅಂತ ಹೇಳ್ಬೋದು ಆ್ಯಕ್ಚುಲಿ ಅಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಮಾರ್ಕೆಟ್ನ ತುಂಬ ಚೆನ್ನಾಗಿ ಸ್ಟಡಿ ಮಾಡಿದ್ದಾರೆ ಯಾವ ಜಾಗದಲ್ಲಿ ದುಡ್ಡು ಹಾಕಬೇಕು ಎಲ್ಲಿ ದುಡ್ಡು ಹಾಕಬಾರ್ದು ಅದು ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ ನೀವೊಂದು ಇಲ್ಲಿ ಓಪನ್ ಮಾಡ್ಬೋದು ಸಿನ್ಮಾ ಮಾಡೋದು ಹೇಗೆ ಅಂತ ಖಂಡಿತವಾಗಲೂ ಸ್ಟೂಡೆಂಟ್ಸ್ಗಳು ಬಂದು ಜಾಯ್ನ್ ಆಗ್ತಾರೆ ನಿಜವಾಗ್ಲೂ ಸರ್ ನಿಮ್ಮ ಸಮಸ್ಯೆ ಮಾಡ್ತೀನಿ ನಿಜವಾಗ್ಲೂ ಸೊ ಹಾಗೆ ನಮ್ಮ ಟೆಕ್ನಿಷಿಯನ್ಸ್ ನಮ್ಮ ಕಿರಣ್ ಅವರು ದಾಸ್ ಸರ್ ಅದಾದಮೇಲೆ ನಮ್ಮ ಪ್ರೊಡ್ಯೂಸರ್ ಅವರು ಅಪೂರ್ವ ಅವರು ಫಸ್ಟ್ ಡೇ ಇಂದ ತುಂಬ ಸಂಜಯ್ ಗೌಡರು ತುಂಬ ಸಪೋರ್ಟ್ ಮಾಡಿದ್ದಾರೆ ಆಮೇಲೆ ಆ್ಯಂಡ್ ನಮ್ಮ ಅನಿಲ್ ಅವರು ಅನಿಲ್ ಅವರು ಕೂಡ ಬರಬೇಕು ಸ್ಟೇಜ್ ಮೇಲೆ ಅವರು ಕೂಡ ಅ ಸಂ ಸಿನಿಮಾ ದರ್ ವೊಲ್ಗಡಾ ಕೆಲಸ ಮಾಡಿದ್ದಾರೆ ಅವರು ಬ್ರೋ ಆರ್ಟಿಸ್ಟಿಕ್ ಅವರ ವಾಯ್ಸ್ ಕೂಡ ಕೊಟ್ಟಿದ್ದಾರೆ ತುಂಬಾ ಚೆನ್ನಾಗಿ ಅಪ್ಲಿಫ್ಟ್ ಆಗಿದೆ ಕ್ಯಾರೆಕ್ಟರ್ ನಮ್ಮ ಪೊಲೀಸ್ ನಮ್ಮ ಪೊಲೀಸ್ कैरेक्टर ಒಂದು ವಾಯ್ಸ್ ಓವರ್ ಕೊಟ್ಟಿರೋದು ಕಾರ್ತಿಕ್ ಗೆ ಬರಬೇಕುನ ಪೊಲೀಸ್ ಬರ ಕರಿಲೇಬೇಕು ನಮ್ಮ ಟೀಮ್ ಎಲ್ಲ ಸ್ಟೇಜ್ ಮೇಲೆ ಹ ಈ ಕಡೆ ನೋಡಿ ಇಲ್ಲಿ ಕೆಂಪಾ ತುಂಬಾ ಎಮೋಷನಲ್ ಫೀಲ್ ಆಗಬಿಟ್ಟಿದೆ ನಾನು ನನಗೆ ಮಾತಾಡೋಕ್ಕೆನೇ ಆಗ್ತಾ ಇರಲಿಲ್ಲ ನಾನು ಯಾರ ಜೊತೆ ಮಾತಾಡಿಲ್ಲ ಅವತ್ತು ಬೆಳಿಗ್ಗೆಯಿಂದನೂ ಸೊ ಫಸ್ಟು ಅಣ್ಣಮ್ಮ ದೇವಸ್ಥಾನಕ್ಕೆ ಹೋದ್ವಿ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋದ ತಕ್ಷಣ ಎರಡು ಸಾವಿರದ ಹದಿನೈದು ನಾನು ಬೆಂಗಳೂರಿಗೆ ಬಂದಿದ್ದು ಫಸ್ಟ್ ನಾನು ಬಂದಾಗ ಟೂ ತೌಸಂಡ್ ಟೆನ್ ಫಸ್ಟ್ ಟೈಮು ಗರ್ಭಗುಡಿ ಒಳಗಡೆ ನನಗೆ ಬರೋಕ್ಕೆ ಹೇಳಿದ್ರು ಅದ್ರ ಮುಂಚೆನೂ ಹೋಗಿದ್ದೀನಿ ಸಾಕಷ್ಟು ಸಾಕಷ್ಟು ಬಾರಿ ದೇವಸ್ಥಾನಕ್ಕೆ ಬಟ್ ಹದಿನೈದು ವರ್ಷದ ನಂತರ ಗರ್ಭಗುಡಿ ಒಳಗಡೆ ಬನ್ನಿ ಅಂತ ಅಂದ ತಕ್ಷಣ ನನಗೆ ಅಳು ತಡಿಯೋಕ್ಕಾಗಲ್ಲ ಈಗಲೂ ನನಗೆ ತುಂಬ ಎಮೋಷನಲ್ ಫೀಲ್ ಆಗ್ತಾಯಿದೆ ಇಷ್ಟು ವರ್ಷ ಆಯಿತು ನಾನು ನಿನ್ನ ಮುಂದೆ ಬರೋಕ್ಕೆ ನಿಲ್ಸ್ಕೊ ಈ ಒಂದು ಸ್ಥಾನಕ್ಕೆ ನಿಲ್ಲಿಸ್ಕೊಳ್ಳೋಕ್ಕೆ ಅಂತ ತುಂಬ ಎಮೋಷನಲ್ ಫೀಲ್ ಆಯಿತು ಅದಾದಮೇಲೆ ಅಲ್ಲಿಂದ ನೆಡ್ಕೊಂಡು ಥೇಟ್ರಿಗೆ ಬಂದ್ವಿ ನರ್ತಕಿಗೆ ಕಟ್ಔಟ್ ನೋಡಿದೆ ಇವನ್ನ ತಪ್ಪಿಕೊಂಡೆ ಒಂದು ಸಲ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳಿದೆ ನನ್ನ ಎಂಟೈರ್ ಜರ್ನಿ ನೆನಪಾಯ್ತು ನಾನು ನಮ್ಮೂರು ಊರು ಬಿಟ್ಟು ಬಂದಿದ್ದು ಅಲ್ಲಿಂದ ಸೊ ಅದೆಲ್ಲ ನೆನೆಸ್ಕೊಂಡು ನನಗೆ ತುಂಬ ತುಂಬ ಎಮೋಷನಲ್ ಫೀಲ್ ಆದ ಸೊ ಅದಕ್ಕೆ ಅವತ್ತು ಕಣ್ಣಲ್ಲಿ ಅಷ್ಟು ನೀರು ಬಂತು ಆ್ಯಂಡ್ ನಾನು ಪ್ರತಿಯೊಬ್ಬ ನಮ್ಮ ಕರ್ನಾಟಕದ ನಮ್ಮ ಪ್ರತಿಯೊಬ್ಬ ಕನ್ನ ಕನ್ನಡಿಗರಿಗೆ ಯಾರ್ಯಾರು ಸಿನಿಮಾ ಆಲ್ರೆಡಿ ನೋಡಿದ್ದೀರಾ ನಮ್ಮ ಟೀಮ್ನ ಸಪೋರ್ಟ್ ಮಾಡಿದ್ದೀರಾ ನಿಮಗೆ ಸಾಷ್ಟ್ರಾಂಗ ನಮಸ್ಕಾರಗಳನ್ನ ನಮ್ಮ ಇಡೀ ತಂಡದ ಪರವಾಗಿ ನಾನು ತಿಳಿಸ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಸಿನಿಮಾ ನೋಡಿದಕ್ಕೆ ತುಂಬ ತುಂಬ ಧನ್ಯವಾದಗಳು ಇನ್ನೂ ಯಾರ್ಯಾರು ಸಿನಿಮಾ ನೋಡಿಲ್ಲ ಆದಷ್ಟು ಬೇಗ ಬಂದು ಥಿಯೇಟರ್ ಸಿನ್ಮಾ ನೋಡಿ ಯಾಕಂದ್ರೆ ಥೇಟರ್ ಸಿನಿಮಾ ನೋಡೋ ಮಜಾನೇ ಬೇರೆ ತುಂಬ ಚೆನ್ನಾಗಿ ಹಿಡಿಸಿದೆ ಎಲ್ಲರಿಗೂ ನನಗೆ ಒಂದು ಥಿಯೇಟ್ರಿಗೆ ವಿಸಿಟ್ಗೆ ಹೋದಾಗ ಇಬ್ಬರು ಲೇಡೀಸ್ ಬಂದರು ಫೋಟೋ ತೆಗಿಸ್ಕೊಳ್ಳೋಕೆ ನಂತರ ಬಂದರು ನಾನು ಅವ್ರಿಗೆ ಅಮ್ಮ ಸೂತ್ರಧಾರಿ ಸಿನಿಮಾ ನೋಡಿ ಮಾ ಅಂತಂದ್ರೆ ನಾವು ನೆನ್ನೆನೆ ನೋಡಿದ್ವಿ ಅಂತಂದ್ರು ಹೌದಾ ಮತ್ತೆ ಇದು ಬೇರೆ ಸಿನಿಮಾಗೆ ಅಮ್ಮ ಇವತ್ತು ಇಲ್ಲ ನಮ್ಮ ಅಕ್ಕಪಕ್ಕ ಮನೆಯವ್ರನ್ನೆಲ್ಲ ಕರ್ಕೊಂಡು ಬಂದಿದ್ದೀವಿ ಸಿನಿಮಾಗೆ ಅಂತಂದರೆ ಸೊ ಅಲ್ಲೇ ನಾವು ಗೆದ್ವಿ ಅಂತ ಹೇಳಕ್ ಇಷ್ಟಪಡ್ತೀವಿ ಅವರು ಇನ್ನೊಂದು ಐದಾರು ಜನ ಲೇಡೀಸ್ನ ಕರ್ಕೊಂಡು ಬಂದಿದ್ದಾರೆ ಸೊ ಇದೇ ಇದೇ ಆಗ್ತಾ ಇದೆ ನಮ್ಮ ಸಿನಿಮಾ ಮೌತ್ ಪಬ್ಲಿಸಿಟಿ ತುಂಬ ಚೆನ್ನಾಗಿ ಆಗ್ತಾ ಇದೆ ಸೆಕೆಂಡ್ ಹಾಫ್ಗೆ ತುಂಬ ಒಳ್ಳೆ ರಿಪೋರ್ಟ್ ಇದೆ ಸಿನಿಮಾ ಒಂದ್ಸಲ ನೋ ನೋಡೋಕೆ ಸ್ಟಾರ್ಟ್ ಮಾಡಿದ್ರೆ ಎದ್ದೋಗ್ಬೇಕು ಅಂತ ಯಾವ ಪಾಯಿಂಟನ್ನು ಅನ್ನಿಸೋದಿಲ್ಲ ಸೊ ಸಿನ್ಮಾಗೆ ಒಳ್ಳೆ ರಿವ್ಯೂಸ್ ಇದೆ ದಯವಿಟ್ಟು ನಮ್ಮ ಎಂಟೈರ್ ಸೂತ್ರಧಾರಿ ತಂಡಕ್ಕೆ ಸಪೋರ್ಟ್ ಬೇಕು ಆ್ಯಂಡ್ ಮಾಧ್ಯಮ ಮಿತ್ರರು ನಿಜವಾಗ್ಲೂ ತುಂಬ ಸಪೋರ್ಟ್ ಮಾಡಿದಿಲ್ಲ ಯೂಟ್ಯೂಬರ್ಸ್ ಆಗಿರ್ಬೋದು ಪ್ರೆಸ್ ಪ್ರಿಂಟ್ ಆಗಿರ್ಬೋದು ಟಿ ವಿ ನ್ಯೂಸ್ ಚಾನಲ್ಸ್ ಆಗಿರ್ಬೋದು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಿಲ್ಲ ನಾವು ಯಾವತ್ತೂ ಮರೆಯೋದಿಲ್ಲ ನೀವು ಮಾಡಿರುವಂಥ ಒಂದು ಸಹಾಯನ ನೀವೇನೇ ಹೇಳಿದ್ರು ನಾವು ಅದಕ್ಕೆ ಸಿದ್ಧವಾಗಿರ್ತೀವಿ ನಿಮ್ಮ ಜೊತೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ಆ್ಯಂಡ್ ಎಂಟೈರ್ ಸೂತ್ರಧಾರಿ ಚಿತ್ರತಂಡದ ಕಡೆಯಿಂದ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಯಾ ಕಡೆ ದುಡ್ಡು ಜಾಸ್ತಿ ಬರುತ್ತೆ ಆ ಕಡೆ ಎರಡು ಬಂದರೆ ಸ್ವೀಕಾರ ಮಾಡ್ತೀವಿ ಸರ್ ನನಗೆ ಇವಾಗ ಸದ್ಯಕ್ಕಿನ್ನೂ ಯಾವುದನ್ನು ನಾನು ಫೋನ್ ಕಾಲ್ಸ್ಗಳಲ್ಲಿ ಯಾವುದೇನು ಬಂದಿಲ್ಲ ಬಿಕಾಸ್ ನಾವಿನ್ನು ಸಿನಿಮಾ ಪ್ರಮೋಷನ್ಸ್ ಅಲ್ಲೇ ಇನ್ನೂ ಇನ್ವಾಲ್ವ್ ಆಗಿದ್ದೀವಿ ಈ ಸ್ಯಾಟರ್ಡೆ ಸಂಡೇ ಮುಗಿಯೋವರ್ಗು ನಮಗೆ ಪ್ರಮೋಷನ್ಸ್ನ ಪ್ಲ್ಯಾನ್ ಮಾಡಿದ್ದಾರೆ ನಮ್ಮ ಪ್ರೊಡ್ಯೂಸರು ಸೊ ಈ ವೀಕ್ ಕಲೆಕ್ಷನ್ ಸ್ಯಾಟರ್ಡೆ ಸಂಡೆ ಕಲೆಕ್ಷನ್ ನೋಡಿಕೊಂಡು ನೆಕ್ಸ್ಟ್ ವೀಕಿಗೆ ಏನು ಮಾಡಬೇಕು ಅಂತ ಈ ಈ ಸಿನಿಮಾ ನಿಲ್ಸೋವರ್ಗು ಬೇರೆ ನ್ಯಾನು ಡಿಸ್ಟ್ರಾಕ್ಷನ್ ಬೇಡ ಅಂತ ಡಿಸೈಡ್ ಮಾಡಿ